Kudla is our city. KUDLADAKLU is our emotion.
Kudla state bank ಡ್ದ್ ಪಿದಡ್ದ್ ಮುಡಿಪುದ ಶ್ರೀಕೃಷ್ಣ ಧ್ಯಾನ ಕೇಂದ್ರೊಗು ಪೋವೊಡಾಂಡ.
ಮಹಾವೀರ ಸರ್ಕಲ್ ಪಂಡ ಪಂಪ್ವೆಲ್ಗ್ ಮುಟ್ಟುದನಗ ಬಲತ ಮೆಯಿಕ್ ತೋಜುನ ಕಾಸರಗೋಡುಗು ಪೋಪಿನ ನ್ಯಾಷನಲ್ ಹೈವೇ ನಂಬರ್ ಅಜ್ಪತ್ತಾಜಿ ಕ್ ತಿರ್ಗೊಡು. ಈ ಹೈವೇಗ್ ದುಂಬು ಎನ್ ಎಚ್ ಸೆವೆಂಟೀನ್ ಪಂಡ್ದ್ ಪನೊಂದಿತ್ತೆರ್. ಇಂದೆಟೆ ನೇತ್ರಾವತಿ ಸಂಕ ಕರಿದ್ ತೊಕ್ಕೊಟ್ಟು ಫ್ಲೈಓವರ್ ದ ಅಡಿಟೆ ದತ್ತ ಮೆಯಿಕ್ ದುಂಬು ಪೋಂಡ ದೇರಳಕಟ್ಟೆ ವಿಟ್ಲ ರೂಟ್ ತಿಕ್ಕುಂಡು. ಈ ಮಾರ್ಗೊಡು ಒಂಜಿ ಎನ್ಮರೆ ಕಿಲೋಮೀಟರ್ ದುಂಬು ಬನ್ನಗ ದತ್ತ ಸೈಡ್ ಡ್ ಕೊಣಾಜೆದ ಮಂಗಳೂರು ಯೂನಿವರ್ಸಿಟಿ ಎಂಟ್ರೆನ್ಸ್ ತೋಜುಂಡು. ಅವು ಕರಿದಾನಗ ಬಲತ ಮೆಯಿಟ್ ಇನ್ಫೋಸಿಸ್ ದ ಗೇಟ್ ತೋಜುಂಡು. ಅಲ್ತ್ ಒಂತೆ ದುಂಬು ಬತ್ತ್ಂಡ ದತ್ತ ಮೆಯಿಟ್ ಬಿ ಸಿ ರೋಡ್ ಕ್ರಾಸ್ ತೋಜುಂಡು. ನಮ ನಮ್ಮ ಸರ್ತ ತೋಜುನ ರೋಡುಡೆನೆ ದುಂಬು ಬತ್ತಂದಾಂಡ ಬಲತ ಮೆಯಿಟ್ ಮುಡಿಪು ಗವರ್ಮೆಂಟ್ ಕಾಲೇಜಿದ ಎಂಟ್ರೆನ್ಸ್ ತೋಜುಂಡು. ಈ ಕಾಲೇಜಿದ ಪಿರಮೆಯಿಟ್ ಒಂಜಿ ಮಲ್ಲ ಗುಡ್ಡೆ ಉಂಡು. ಆಂಡ ಅಡೆ ಪೋವೊಡಾಂಡ ಮೈನ್ ರೋಡ್ ಡೇನೆ ಒಂಜಿ ತಾದಿಲ ಉಂಡು. ಕುಡ್ಲಡ್ದ್ ಇರುವತ್ತೈನ್ ಕಿಲೋಮೀಟರ್ ದೂರಡುಪ್ಪಿನ ಈ ಊರುದ ಪುದರ್ ಮುಡಿಪು. ಮುಡಿಪು ಗೊತ್ತಿತ್ತಿನಕ್ಲೆಗ್ ಈ ಮಲ್ಲ ಗೋಳಿದ ಮರಲ ಗೊತ್ತಿಪ್ಪುಂಡು. ಪಿರಾಕ್ಡ್ದ್ಲ ಬಸ್ಸ್ಗ್ ಕಾಪುನಕುಲು ಈ ಮರತ ಅಡಿಟೇ ಉಂತುವೆರ್. ಮುಲ್ಪನೆ ಬರಿಟ್ ಬಸ್ ಸ್ಟ್ಯಾಂಡ್ ಇತ್ತ್ಂಡಲ ಬಸ್ಸ್ಗಾದ್ ಗೋಳಿದ ಮರತ ಅಡಿಟ್ ಉಂತುನಕುಲು ಇತ್ತೆಲ ಉಲ್ಲೆರ್. ದುಂಬಗ್ ನನಲ ಮಲ್ಲ ಸಿಟಿ ಆಪಿನ ಲಕ್ಷಣ ತೋಜಾವೊಂದುಪ್ಪಿನ ಈ ಊರುಗು ಕೇರಳ ಬಾರಿ ಕೈತಲ್. ಮುಲ್ತು ಕೇರಳದ ಗಡಿಭಾಗ ಪಾತೂರುಗು ಉಪ್ಪುನಿ ಐನ್ ಕಿಲೋಮೀಟರ್ ದೂರ ಮಾತ್ರ. ಮುಲ್ಪ ತೋಜುನ ಕುಡೊಂಜಿ ತಾದಿ ಮಂಜನಾಡಿಗ್ ಪೋಪಿನವು. ಈ ಮಾರ್ಗೊಡೆಲ ಬಸ್ಸುಲು ಪೋಪುಂಡು. ನೆಟ್ಟೆ ಆದ್ಲ ಕುಡ್ಲಗ್ ಪೋವೊಲಿ. ಆಂಡ ಮುಲ್ತು ಒಂತೆ ಸುತ್ತು ಪಾಡ್ದ್ ಪೋಯಿಲೆಕ ಆಪುಂಡು. ಮುಡಿಪುಡು ಈ ಸೈಂಟ್ ಜೋಸೆಫ್ ವಾಜ್ ಚರ್ಚ್ ಬಾರಿ ಫೇಮಸ್. ಈ ಚರ್ಚ್ ದಲ್ತೆ ತೂಂಡ ಪಿರವುಡು ಮುಡಿಪುದ ಗುಡ್ಡೆ ತೋಜುಂಡು. ಮಾತ್ರ ಅತ್ತ್ ಅಲ್ಪಲ ಇಂಚಿನನೆ ಒಂಜಿ ಚರ್ಚ್ ಉಂಡು. ಅಲ್ಪ ದೂರೊಡು ತೋಜೊಂದುಪ್ಪಿನ ಗೋಪುರ ಶ್ರೀಕೃಷ್ಣ ಧ್ಯಾನ ಕೇಂದ್ರದ ಗೋಪುರ. ಆ ಧ್ಯಾನ ಕೇಂದ್ರಗ್ ಪೋಯೆರೆಂದೇ ನಮ ಇಡೆಗ್ ಬೈದ. ಮುಡಿಪುಡು ಎಕಡೆ ತೂಯಿನ ಗೋಳಿದ ಮರತ ಸರಿ ಎದುರುಮೆಯಿಕ್ ತೋಜುನ ಈ ತಾದಿ ಶ್ರೀಕೃಷ್ಣ ಧ್ಯಾನ ಕೇಂದ್ರಗ್ ಪೋಪಿನವು.
ಗುಡ್ಡೆದ ಮಿತ್ತದ ಚರ್ಚ್ಗ್ಲ ಉಂದುವೇ ಮಾರ್ಗ. ಉಂದು ಐತನೇ ದ್ವಾರ. ಮುಲ್ಪ ಮುಡಿಪುದ ಗುಡ್ಡೆಗ್ ಮಲ್ಲ ಪುದರ್. ಈ ಗುಡ್ಡೆಡ್ದಾದೆ ಊರುಗು ಮುಡಿಪು ಪನ್ಪಿನ ಪುದರಾತ್ಂಡ್ ಪಂಡ್ದ್ ಊರುದ ಹಿರಿಯಕ್ಲು ಪನ್ಪೆರ್. ಕಾರಣ ಈ ಗುಡ್ಡೆದ ಕೊಡಿಟ್ ಒಂಜಿ ಒಂಜರೆ ಫೀಟದ ರಡ್ಡ್ ಗುಂಡಿಲು ಇತ್ತ್ಂಡ್. ಆ ಗುಂಡಿಗ್ ಮುಲ್ತ ನಾಲೂರುದ ಪಾಪದಕುಲು ದುಂಬು ತಿರುಪತಿದ ಪರಕೆದ ಕಾಸ್ ಪಾಡೊಂತೆರ್ಗೆ. ಅಕ್ಲೆಗ್ ತಿರುಪತಿ ಮುಟ್ಟ ಪೋಯೆರೆ ಸಾಧ್ಯ ಆವಂದಿನೆಟ್ ಆಣೆ ರುಯಿ ಪನ್ಪಿನ ಆನಿದ ಕಾಸುಲೆನ್ ಅಕ್ಲು ಮುಲ್ಪನೆ ಪಾಡೊಂತೆರ್. ದುಂಬುದ ಕಾಲೊಡು ಊರೂರು ತಿರುಗುನ ದಾಸಯ್ಯನಕುಲು ಪಂಡ್ದ್ ಇತ್ತೆರ್. ಅಕುಲು ತಿರುಪತಿಗ್ಲ ಪೋವೊಂದಿತ್ತೆರ್. ಈ ಗುಂಡಿಡಿತ್ತಿನ ಕಾಸುಲೆನ್ ಅಕ್ಲು ಪತೊಂದು ಪೋಪೆರ್ ಪನ್ಪಿನ ನಂಬಿಕೆ ಭಕ್ತೆರೆಡ ಇತ್ತ್ಂಡ್. ಅಂಚ ಮುಡಿಪು ದೀತಿನ ಕಾಸ್ ಪಾಡುನ ಈ ಗುಡ್ಡೆಗ್ ಮುಡಿಪುದ ಗುಡ್ಡೆ ಪಂಡ್ದ್ ಪುದರಾಂಡ್. ಮುಡಿಪುದ ಗುಡ್ಡೆ ಇತ್ತಿನ ಊರುನು ಮುಡಿಪು ಪಂಡ್ದ್ ಲೆಪ್ಪರೆ ಶುರು ಮಲ್ದೆರ್. ಆಂಡ ಆ ರಡ್ಡ್ ಫೀಟ್ದ ಗುಂಡಿಲು ಇತ್ತೆ ಓಲುಂಡು ಪಂಡ್ದ್ ಕಡೆಕ್ ತೆರಿಯೊನ್ಗ. ಈ ಗುಡ್ಡೆ ನಾಲೂರುಡೆ ಭಾರಿ ಎತ್ತರದ ಜಾಗೆ. ಮಿತ್ತ್ ಬತ್ತುದು ತೂಂಡ ಕುಡ್ಲದ ಕಡಲ್ದ್ ಪತ್ತುದು ನಾಲೂರುದ ಉಡಲ್ದ ಮುಟ್ಟ ಪೂರಲ ತೋಜುಂಡು. ಧ್ಯಾನ ಕೇಂದ್ರದ ಎಂಟ್ರಿಗ್ ಟಿಕೆಟ್ ಉಂಡು. ಟಿಕೆಟ್ ದೆತ್ತುದು ಈ ಗೇಟ್ದ ಉಲೈ ಪೊಗ್ಗುನಗ ಸುರುಟು ತೋಜುನವು ಮಲ್ಲ ಒಂಜಿ ತೇರ್. ಪೊಳಲಿದ ರಾಜರಾಜೇಶ್ವರಿ ದೇವಸ್ಥಾನಗು ರಾಣಿ ಕೆಳದಿ ಚೆನ್ನಮ್ಮ ಕೊರ್ತಿನ ಈ ಬ್ರಹ್ಮರಥನು ಇತ್ತೆ ಮುಲ್ಪ ಪ್ರದರ್ಶನಗು ದೀತೆರ್. ಉಲೈಡ್ ವೆಹಿಕಲ್ಸ್ ಗ್ ಪಾರ್ಕಿಂಗ್ ವ್ಯವಸ್ಥೆಲ ಉಂಡು. ಕಂಪೌಂಡ್ ದ ಗೋಡೆಡ್ ಮಾತ ಧರ್ಮದ ಸಾಧಕೆರ್ ಮಹಾತ್ಮೆರ್ ಪಂತಿನ ಎಡ್ಡೆ ಪಾತೆರೊಲೆನ್ ಬರೆದ್ ದೀತೆರ್. ಅಲ್ಪ ಉಂತುದು ಎದುರು ತೂಂಡ ಮೂಜಿ ಗೋಪುರದ ಕೃಷ್ಣ ಮಂದಿರ ನೆಗತ್ದ್ ತೋಜುಂಡು. ಉಲೈ ಪೋವೊಡಾಂಡ ಪ್ರವೇಶ ಪೀಠ ಉಂಡು. ನಾಲ್ ಅಡಿತಾತ್ ಎತ್ತರದ ಈ ಪೀಠದ ಮಿತ್ತ್ ಸೇರೊಡಾಂಡ ಈ ಮುಟ್ಟುಲೆನ್ ಮಿತರೊಡು. ಬಾಕಿಲ್ದಲ್ಪನೆ ಪರಿಯೆರೆ ನೀರ್ ದೀತೆರ್. ಈ ಪೀಠದ ನೇರ ಮಿತ್ತ ಭಾಗೊಡು ಇರುವ ಅಡಿ ಎತ್ತರೊಡು ಗೋಳಾಕಾರ ತೋಜುಂಡು. ಈ ಗೋಪುರ ಪಿದೈ ಮೈಟ್ ಮಾತ್ರ ಮನಸ್ಸು ಗೆಂದುಲೆಕ ತೋಜುನಿ ಅತ್ತ್. ಈ ಕಟ್ಟಣದ ಉಲೈ ಭಾಗೊಡ್ಲ ಸುತ್ತಲ ಸೂರ್ಯನ ಬೊಲ್ಪುಗು ಅವಕಾಶ ಕೊರ್ಪಿಲೆಕ ರಚನೆ ಮಲ್ಪಾದೆರ್. ಉಂದೆಡ್ದ್ ಉಲೈ ಮೈಟ್ಲ ಧ್ಯಾನ ಮಲ್ಪೆರೆ ಯೋಗ್ಯವಾಯಿನ ಕಾಸ್ಮಿಕ್ ಎನರ್ಜಿ ತಿಕ್ಕುಂಡು ಪನ್ಪಿನವು ನಂಬಿಕೆದ ವಿಷಯ.
ಈ ಧ್ಯಾನ ಕೇಂದ್ರನು ಮೂಜಿ ರೀತಿಡ್ ವಿಭಾಗ ಮಲ್ದೆರ್. ಗರ್ಭಗೃಹ, ಧ್ಯಾನ ಭವನ ಬೊಕ್ಕ ಪ್ರವೇಶ ಭಾಗ. ಗರ್ಭಗೃಹತ ಗೋಪುರ ಉಲೈಮೇಡ್ದ್ ನೂತ ಇಪ್ಪತ್ತೈದು ಮೀಟರ್ ಎತ್ತರ ಇರುವತ್ತ ನಾಲ್ ಅಡಿ ವಿಸ್ತೀರ್ಣತೆಡ್ ಉಂಡು. ಉಂದೆತ ಪಿದಯಿಡ್ ಧ್ಯಾನ ಭವನ ಅಜಿಪ ಅಡಿ ವ್ಯಾಸೊಡು ಎನ್ಪ ಅಡಿ ಎತ್ತರದ ಗೋಳಾಕಾರೊಡು ಉಂಡು. ಈ ಗೋಳಾಕಾರ ಬೊಕ್ಕ ಪಿರಮಿಡ್ ದ ರೀತಿಲು ಧ್ಯಾನಗ್ ಎಡ್ಡೆ ಪಂಡುದೇ ಪನ್ಪೆರ್. ಈ ಕಟ್ಟಡೊನು ಕರ್ಬ, ಗ್ರಾನೈಟ್, ಟೈಲ್ಸ್, ಚಂದ್ರಕಾಂತ ಶಿಲೆ ಬೊಕ್ಕ ಸಿಮೆಂಟ್ ಡ್ ನಿರ್ಮಾಣ ಮಲ್ದೆರ್. ಈ ಧ್ಯಾನ ಕೇಂದ್ರೊಡು ದೀಯೆರೆಂದೇ ಪಂಡುದು ಮಲ್ಪಾದಿನ ಈ ಒರ್ಂಬ ನಿನೆತ ವಿಶೇಷ ಕಾಲುದೀಪೊಗು ಒಂಜರೆ ಲಕ್ಷ ಖರ್ಚು ಮಲ್ದೆರ್. ಧ್ಯಾನ ಮಂದಿರದ ಪಿದಯಿಡೆ ನಮ ಬಲತ ಮೆಟೆ ಸುತ್ತು ಬತ್ತಂದಾಂಡ ವ್ಯೂ ಪಾಯಿಂಟ್ಸ್ ಗಿಂದೆ ಮಲ್ತಿನ ಒಂಜಿ ಪೊರ್ಲುದ ಜಾಗ ಉಂಡು. ದೂರದ ಕಡಲು, ಬಾನೊದ ಮುಗಲು, ಮೈಂದದ ಪನಿ ಮುಲ್ತು ತೂನಗ ಮಾಂತಲ ಪೊರ್ಲು. ಧ್ಯಾನ ಮಂದಿರೊಗು ಜನಕುಲು ಧರ್ಮಾಧಾರಿತವಾದ್ ಬತ್ತೆರ್ಂಡಲ ನಲೈನ್ ಊರೇ ತೋಜುನ ಈ ವ್ಯೂ ಪಾಯಿಂಟ್ ತೂಯೆರೆ ಮಾತ ಧರ್ಮದಕುಲ್ಲ ಬರೊಂದಿಪ್ಪುವೆರ್. ಈ ಗ್ಲಾಸ್ ಕ್ಯಾಬಿನ್ ದ ಉಲೈಡ್ದಾದ್ ತಿರ್ತ ಮೆಯ್ಕ್ ಉಪ್ಪಿನ ಸ್ಟೆಪ್ಸ್ ಡ್ ಜತ್ತುದ್ ಪೋಯಂಡ ಬೇತೆನೆ ಒಂಜಿ ಲೋಕ ಸೃಷ್ಟಿಯಾದುಂಡು. ಧ್ಯಾನ ಮಂದಿರೊಗು ಸೇರ್ದಿನಂಚನೆ ಉಂದುಲ ಪೊಸ ರೀತಿದ ಕಟ್ಟೋಣ. ನೆಲಮಾಳಿಗೆದಂಚಿನ ಈ ಜಾಗೆಡ್ ಪಿದೈದ ದೃಶ್ಯ ತೋಜುನ ವ್ಯವಸ್ಥೆ ಉಂಡು. ಯೋಗಾಭ್ಯಾಸೊಗು ಬೋಡಾಯಿನ ಮಸ್ತ್ ಜಾಗದ ಮಲ್ಲ ಹಾಲ್ ಉಂಡು. ಮೆಡಿಟೇಷನ್ ಕ್ಲಾಸ್ ಗ್ಲ ದುಂಬೇ ಪುದರ್ ಕೊರ್ದು ಸೇರೊನೊಲಿ. ಅಂಚ ಬತ್ತಿನಕ್ಲೆಗ್ ಮುಲ್ಪ ಗೊಬ್ಬೆರೆಗಾದ್ ಕೇರಂ ಬೋರ್ಡ್ ಲ ಉಂಡು.
ದೂರದ ಊರುಡ್ದು ಬತ್ತುದು ಮುಲ್ಪ ಉಂತುನಕ್ಲೆಗ್ ಎಡ್ಡೆ ಐಸಿರದ ಗೆಸ್ಟ್ ಹೌಸ್ ವ್ಯವಸ್ಥೆಲ ಉಂಡು. ಮುಲ್ಪಡ್ದಲ ಸರ್ತ ತೂಂಡ ಸೂರ್ಯಕಾಂತುನೆನ್ ತೂಯೆರೆ ಅವಕಾಶ ಉಂಡು. ರೂಮುದ ಉಲಯಿಡ್ ಉಪ್ಪುನ ವ್ಯವಸ್ಥೆ ವಾ ಸ್ಟಾರ್ ಹೋಟೆಲ್ ಗ್ಲಾ ಕಡಿಮೆ ಇಜ್ಜಿ. ಆಧುನಿಕ ವ್ಯವಸ್ಥೆದೊಟ್ಟುಗು ಪ್ರಕೃತಿ ವೀಕ್ಷಣೆಗೆ ಪಂಡಿನ ಜಾಗ ಉಂದು. ವ್ಯೂ ಪಾಯಿಂಟ್ಸ್ ದ ಜಾಗ ಕರಿದ್ ನನಲ ದುಂಬಗ್ ನಡತೊಂದು ಪೋಂಡ ರಡ್ಡ್ ಮೈಟ್ ಪೂತ ತೋಟ, ಪೇರಲೆ, ಚಿಕ್ಕು, ಕುಕ್ಕು ಪಂಡುದು ಬೇತೆ ಬೇತೆ ಜಾತಿದ ದೈಕುಲು ತೋಜುವ. ಉಂದುವೇ ತಾದಿಡ್ ದುಂಬು ಬತ್ತಂಡ ಒಂತೆ ದೂರೊಡು ಒಂಜಿ ಓಪನ್ ಸ್ಟೇಜ್ ತೋಜುಂಡು. ಮುಲ್ಪ ಐನೂದೆರ್ದ್ ಆಜಿನೂದು ಜನಕುಲೆಗ್ ಕುಲ್ಲುದು ಕಾರ್ಯಕ್ರಮ ತೂಪಿನ ವ್ಯವಸ್ಥೆ ಉಂಡು. ಎಂಕುಲು ಈ ಸ್ಟೇಜ್ ದಾಡೆ ಬನ್ನಗ ಕತ್ತಲೆ ಆವೊಂದು ಬತ್ತಿತ್ತುಂಡು. ಇನಿತ ದಿನ ದಾಲ ವಿಶೇಷ ಕಾರ್ಯಕ್ರಮ ಇಜ್ಜಂದಿನೆಟ್ ಜನಕುಲು ಒಂಜಿ ಕಡೆಟ್ ಕುಲ್ಲಂದೆ ಸುತ್ತಮುತ್ತ ತಿರ್ಗೊಂದೇ ಇತ್ತೆರ್. ಸ್ಟೇಜ್ ದ ದತ್ತ ಮೈಟ್ ಐತ ಮಲ್ತುದು ತಯಾರಾಯರೆ ಗ್ರೀನ್ ರೂಮ್ ಲ ಉಂಡು.
ಸಾಂಸ್ಕೃತಿಕ ಕಾರ್ಯಕ್ರಮಗ್ ಪಂಡಿನಂಚಿನ ಈ ಸ್ಟೇಜ್ ದ ಎದುರು ಮೈಟೆ ಒಂಜಿ ತೋಟಲ ಉಂಡು. ಆಂಡ ಈ ತೋಟದ ಉಲಯಿ ಏರೆಗ್ಲಾ ಎಂಟ್ರಿ ಇಜ್ಜಿ. ಕೃಷ್ಣನ ವಿಗ್ರಹ ತೂದು ಪಿದಯಿ ಬನ್ನಗ ಸ್ವಾಮಿ ವಿವೇಕಾನಂದರೆನ ಮೂರ್ತಿ ತೋಜುಂಡು. ಅವ್ವೇ ತಾದಿಡ್ ತಿರ್ತ್ ಜತ್ತೊಂದು ಪೋಂಡ ಮ್ಯೂಸಿಯಂ ತಿಕ್ಕುಂಡು. ಉಂದೆತ ಬಾಕಿಲ್ದಲ್ಪ ಉಂತುಂಡನೆ ಯಾವು ಮುಲ್ಪ ತುಳುನಾಡ್ದ ಇತಿಹಾಸಗು ಸಂಬಂಧ ಇತ್ತಿನ ಮಸ್ತ್ ವಿಷಯನು ತೆರಿಯೊನರೆ ಸಾಧ್ಯ ಆಪುಂಡು. ಉಲಯಿ ಕಾರ್ ದೀಂಡ ಇತಿಹಾಸಗ್ ಸಂಬಂಧ ಇತ್ತಿನ ವಸ್ತುಲೆನ್ ತೂವೊಲಿ. ಆಂಡ ಅವೆನ್ ಪೂರ ವಿಡಿಯೋ ಮಲ್ಪುನ ಅವಕಾಶ ಇಜ್ಜಿ. ದಾಯೆ ಪಂಡ ಮಾಂತೆರ್ಲ ಈ ವಿಡಿಯೋಡೇ ಅಪರೂಪದ ಮ್ಯೂಸಿಯಂ ತೂಯೆರಂಡ ಇಡೆ ಮುಟ್ಟ ಬರ್ಪಿನಕ್ಲೆನ ಸಂಖ್ಯೆ ಕಡಿಮೆ ಆವು ಪನ್ಪಿನ ಸಂಶಯ ಮುಕ್ಲೆಡಲ ಉಂಡು. ಉಲೈ ಮೀಕ್ ಕಾರ್ ದೀನೊಟ್ಟುಗು ಒಂಜಿ ಮಲ್ಲ ಪೆಟ್ಟಿಗೆಡ್ ದೀತಿನ ಗ್ರಂಥ ತೋಜುಂಡು. ಅವೇ ಭಗವದ್ಗೀತೆ. ಭಗವದ್ಗೀತೆದ ಶ್ಲೋಕನು ಹಿಂದಿ ಬೊಕ ಇಂಗ್ಲಿಷ್ ಡ್ ಅನುವಾದ ಮಲ್ತ್ ಬರೆತೆರ್. ಜೊತೆಟ್ ಆಕರ್ಷಕವಾಯಿನ ಚಿತ್ರಲ ಉಂದೆಟುಂಡು. ಆಜುನೂತ ನಲ್ಪತ್ತೇಳು ಪುಟದ ಈ ಭಾರಿ ಮಲ್ಲ ಗ್ರಂಥನು ಬುಡ್ಪಾದ್ ಓದುನ ಅವಕಾಶ ಇಜ್ಜಿ. ಆಂಡ ಪೆಟ್ಟಿಗೆದ ಉಲೈಡ್ದೆ ತೂದು ಆಚಿರ ಪಡೆಯೊನೊಲಿ. ಒರಿನಂಚನೆ ಮಲ್ಲ ಹಾಲ್ ದ ಉಲಯಿ ಪಿರಾಕ್ದ ವಸ್ತುಲೆನ್ ಮಾಂತ ಪೊರ್ಲುಡೆ ಜೋಡಿಸಾದಿತ್ತೆರ್. ದುಂಬುದ ಇಸ್ತ್ರಿ ಪೆಟ್ಟಿಗೆ ಏತ್ ಮಲ್ಲ ಇತ್ತ್ಂಡ್ ಪನ್ಪಿನೆತ ಸಾಕ್ಷಿಲ ಮುಲ್ಪ ಉಂಡು. ಅರಸೆರ್ನ ಇಲ್ಲದ ಕುಂಕುಮಾಕ್ಷತೆ ದೀಪಿನ ಪೆಟ್ಟಿಗೆಲ ಮೂಲುಂಡು. ಪೂರ್ತಿ ಪೆಟ್ಟಿಗೆನ್ ಪಕ್ಕಿದ ರೂಪೊಡು ಡಿಸೈನ್ ಮಲ್ದೆರ್. ಉಂದೆತ ಕೆಕ್ಕಿಲ್ ತಿರ್ಗಾಂಡ ಈ ಪೆಟ್ಟಿಗೆ ಲಾಕ್ ಆಪಿಲೆಕ ವ್ಯವಸ್ಥೆ ಮಲ್ದಿತ್ತೆರ್. ಆ ಕಾಲದಕುಲೆನ ಬಿರ್ಸದಿಗೆದ ಬಗ್ಗೆ ರಡ್ಡ್ ಪಾತೆರನೇ ಇಜ್ಜಿ ಬುಡ್ಲೆ. ಅಂಚನೆ ಬಚ್ಚಿರೆ ಬಜ್ಜೈ ದೀಪಿನ ಪೆಟ್ಟಿಗೆ, ಬಚ್ಚಿರೆ ತಿಂದುದು ಉಬ್ಬಿಯರೆ ಇತ್ತಿನ ಬಾರಿ ಮಲ್ಲ ಪಾತ್ರೆಲು, ಬ್ರಿಟಿಷೆರೆನ ಕಾಲದ ಹುಕ್ಕದ ಪೈಪ್, ಸ್ವಾತಂತ್ರ್ಯಗೋಸ್ಕರ ಪುಣೆತಿನ ಸರೋಜಿನಿ ನಾಯ್ಡು ಗೊಬ್ಬೊಂತಿನ ಚೆಸ್ ಬೋರ್ಡ್ ಲ ಕನತ್ ಮುಲ್ಪ ದೀತೆರ್. ಒಂಜೇ ಮರತ ತುಂಡುಡು ಕೆತ್ತುದಿನ ಪೊರ್ಲುದ ಶ್ರೀಕೃಷ್ಣನ ಮೂರ್ತಿನ್ಲ ತೂವೊಲಿ. ಉಂದೆಟ್ ಪುರಲ್ ಮಾತ್ರ ಬೇತೆನೇ ತುಂಡು ಸೇರ್ಸಾದ್ ಮಲ್ದೆರ್ ಪಂಡ್ದ್ ಮುಲ್ತ ಗೈಡ್ ವಿವರಿಸಾಯೆರ್. ಅಂಚನೆ ಸಿಂಗಲ್ ಮರತ ತುಂಡುಡೆ ಕೆತ್ತುದಿನ ಮೊಸಳೆದ ರೂಪಲ ಉಂಡು. ದುಂಬು ಟಾಕೀಸ್ ಡ್ ರೀಲ್ ಡ್ ಪಿಕ್ಚರ್ ತೋಜಾವೊಂತಿನ ಕಾಲೊಡು ಬಳಕೆ ಆವೊಂತಿನ ಪ್ರೊಜೆಕ್ಟರ್ ಮಷಿನ್, ಕಾಸ್ ಪಾಡುನ ಮರತ ಕ್ಯಾಶ್ ಬಾಕ್ಸ್, ಚಿಮಿಣಿದೆಣ್ಣೆದ ಸ್ಟೌವ್, ದುಂಬುದಕುಲು ಸೇಮೆದಡ್ಡೆ ಮಲ್ತೊಂದಿತ್ತಿನ ಒತ್ತುನ ಮರತ ಮಣೆ, ಟೈಪ್ ರೈಟರ್, ಪಿರಾಕುದ ಲ್ಯಾಂಪ್, ಕೆಯ್ ಹಾಕುನ ಮಣೆ, ಬಂಗಾರ್ ದೆತ್ತ್ ದೀಯೊಂತಿನ ಪೆಟ್ಟಿಗೆ ಇಂಚ ಮಸ್ತ್ ಅಪರೂಪದ ವಸ್ತುಲೆನ ಸಾಲೆ ಮೂಲುಂಡು.
ರಾಜಸ್ಥಾನದ ರಾಜೆರ್ ಬಂಗಾರ ದೆತ್ತ್ ದೀವೊಂದಿತ್ತಿನ ತಿಜೋರಿ, ಬ್ರಿಟಿಷೆರ್ ಪರೊಂದಿತ್ತಿನ ವೈನ್ ದ ಮಲ್ಲ ಮಲ್ಲ ಕುಪ್ಪಿಲು,
ಉನ್ಪು ಜಾದ್ ದೀಯೆರೆ ಬಳಕೆ ಮಲ್ತೊಂದಿತ್ತಿನ ಬೂರುದ ಕುಡುಪು.
ದೈವಾರಾಧನೆದ ವಸ್ತುಲು, ಮೆಟಲ್ ದ ಕುರ್ಆನ್, ಬರ್ಲಿನ್ ಗೋಡೆದ ತುಂಡು, ಪಿರಾಕ್ದ ಗ್ಯಾಸ್ ಲೈಟ್, ದುಂಬುದ ಕಾಲೊಡು ತೋಟೊಗು ನೀರು ಬುಡ್ರೆ ದೀವೊಂತಿನ ಮಲ್ಲ ಪಂಪ್, ಚೆನ್ನೆದ ಮಣೆ, ಮೂಂಕುದ ಪೊಡಿ ತೂಕುನ ತ್ರಾಸ್, ಕ್ವಿಂಟಲ್ ಗಟ್ಟಲೆ ತೂಕುನ ಮಲ್ಲ ತ್ರಾಸ್, ಉನ್ಗದಿನ ತುರೆ ಮಾತಲ ಮೂಲುಂಡು. ತುಳುನಾಡ್ದ ಪೆರ್ಮೆ ಯಕ್ಷಗಾನದ ಕುಂಟು, ಜಪಾನ್ ಸಮುರಾಯ್ ಯುದ್ಧ ಕಲೆಟ್ ಪಾಡುನ ಕುಂಟು, ದುಂಬುದ ಕಾಲೊಡು ನೀರು ಬೆಚ್ಚ ಮಲ್ತೊಂತಿನ ಚೆಂಬುದ ಬಾಯ್ಲರ್, ಎಣ್ಣೆ ದೆಪ್ಪಿನ ಮರತ ಗಾಣ, ತೋಟೊಗು ನೀರ್ ಚೇಪುನ ಏತ, ದುಂಬುದಕುಲು ಸೀರೆ ಕುಂಟು ದೆತ್ತ್ ದೀವೊಂತಿನ ಬೂರುಡು ಮುಡೆತಿನ ಪೆಟ್ಟಿಗೆ, ಬೇತೆ ಬೇತೆ ಟೈಪ್ ದ ಲ್ಯಾಂಡ್ ಫೋನ್ಸ್, ಕಂಬಳಡ್ ಉಪಯೋಗ ಮಲ್ತೊಂತಿನ ದುಂಬುದ ಕಾಲದ ಆಯುಧೊಲು, ಅರಿತ ಮುಡಿ, ರಾಗಿ ಕಡೆಪಿನ ಕಲ್ಲು, ಮಲ್ಲ ಇಲ್ಲಡ್ ಎದ್ಕೊನುನ ಎಲ್ಯ ದಾರಂದ, ಸುರುತ ಮಾಡೆಲ್ ಕಾರ್ದ ಚಕ್ರೊಲು, ಕುದುರೆ ಗಾಡಿ, ಆಸ್ಟ್ರಿಚ್ ಪಕ್ಕಿದ ತೆತ್ತಿ, ಮಲ್ಲ ಏಮೆದ ಓಡು, ತಿಮಿಂಗಿಲದ ಬಾಯಿದಲ್ಪದ ಎಲು, ನಡುತ್ತ ಮುಳ್ಳುನುಲ ಮುಲ್ಪ ಪ್ರದರ್ಶನೊಗು ದೀತೆರ್. ಓಡುದ ರೂಪೊಡು ತಯಾರ್ ಮಲ್ತಿನ ಗ್ಲಾಸ್ದ ಅಚ್ಚಿ, ಕುಡ್ಲದ ಓಡುದ ಕಾರ್ಖಾನೆದ ರೂಪ, ಕೈಮಗ್ಗದ ಯಂತ್ರ, ಚರಕ, ರೋಗಿಲೆನ್ ತುಂಬೊಂದು ಪೋವೊಂತಿನ ಪಲ್ಲಕ್ಕಿದಂಚಿನ ವ್ಯವಸ್ಥೆ, ಮದಿಮಾಲೆನ್ ಲೆತೊಂದು ಪೋಪಿನ ಪಲ್ಲಕ್ಕಿ, ದುಂಬುದ ಕಾಲದ ಫ್ರಿಡ್ಜ್, ಫ್ರಿಡ್ಜ್ ದ ಪಿದಯಿಡೇ ಉಪ್ಪಿನ ಕೂಲರ್ ವ್ಯವಸ್ಥೆ, ಅರಿನ್ ಕೈಟೇ ಕುಟ್ಟುದು ಬಜಿಲ್ ಮಲ್ತೊಂದಿತ್ತಿನ ಯಂತ್ರ, ಗೋಲಿ ಸೋಡಾ ರೆಡಿ ಮಲ್ತೊಂದಿತ್ತಿನ ಯಂತ್ರ, ಚಿಮಿಣಿದ ಎಣ್ಣೆದ ಶಕ್ತಿಡೇ ತಿರುಗುನ ಫ್ಯಾನ್, ನಿರೆಲ್ ತೂದೇ ಟೈಮ್ ತೂಪಿನ ವ್ಯವಸ್ಥೆ, ಬ್ರಿಟನ್ ಪಾರ್ಲಿಮೆಂಟ್ ದ ಮಾಡೆಲ್, ಮರಟೇ ಮಲ್ದಿನ ತಿರುಗುನ ಕುರ್ಸು, ಕೇರಳದ ದೇವಸ್ಥಾನೊಲೆಡ್ ಪಾಯಸ ಮಲ್ಪುನಂಚಿನ ಕಂಚಿದ ಪಾತ್ರೆ, ಪಗಡೆ ಗೊಬ್ಬುನ ಮಣೆ, ಗುವೆಲ್ದ ನೀರೊಯ್ಪೆರೆ ಮಿತ್ತ್ ತಿರ್ಗಾವೊಂತಿನ ರಾಟೆ, ನೀರಾದ್ ಅಡೇಗೆ ಗಟ್ಟಿಯಾತಿನ ಇರ್ವತ್ನಾಲ್ ಕ್ಯಾರೆಟ್ ಬಂಗಾರದ ಗಟ್ಟಿ, ದುಂಬುದ ಕಾಲೊಡು ಇಲ್ಲದುಲಯಿಡೇ ಇತ್ತೊಂದಿನಂಚಿನ ಉಜ್ಜೆರ್, ಮಲ್ಲ ಸೈಜ್ ದ ಪರತ್ ರೇಡಿಯೋ, ಗ್ರಾಮಫೋನ್ ದಂಚಿನ ಸಂಗೀತ ಉಪಕರಣೊಲು, ನೂತೈವ ಕೆಜಿ ತೂಕದ ಬಾರಿ ಮಲ್ಲ ಗಂಟೆ, ಪರತ್ ಜೆರಾಕ್ಸ್ ಮೆಷಿನ್ ಪಂಡ್ದ್ ಮಲ್ಲ ಸಂಗ್ರಹನೇ ಮುಲ್ಪ ಉಂಡು. ಬಾನ ತೂಪಿನ ಟೆಲಿಸ್ಕೋಪ್ ಡ್ದು ಪತ್ದ್ ಬಾನೊಡ್ದು ಭೂಮಿ ಸೇರ್ದಿನ ಉಲ್ಕೆದ ತುಂಡು ಮುಟ್ಟ ಮಾಂತಲ ಮೂಲುಂಡು. ಇಂಚಿನ ಒಂಜಿ ಅಪರೂಪದ ಸಂಗ್ರಹ ಮಾತ್ರ ಅತ್ತ್, ಇಡೀ ಧ್ಯಾನ ಕೇಂದ್ರದ ಕಲ್ಪನೆ ಮಲ್ತಿನಾರ್ ಮದನ್ ಮೋಹನ್ ನಾಯಕ್. ಇಂಬೆರೆನ ಇಲ್ಲ್ ಪರಿಸರ ಎಂಚ ಉಂಡು, ಧ್ಯಾನ ಮಂದಿರದ ಕಲ್ಪನೆದ ಬಗ್ಗೆ ಇಂಬೆರೆನ ಪಾತೆರ ದಾದ, ಮುಖ್ಯವಾದ್ ಮುಡಿಪುದ ಗುಡ್ಡೆದ ಮಿತ್ತ್ ಇತ್ತಿನಂಚಿನ ರಡ್ಡ್ ಫೀಟದ ಗುಂಡಿಲು ದಾದ ಆಂಡ್, ಇಂಚಿತ್ತಿನ ಮಾತ ವಿಷಯಲೆನ್ ನಿಕ್ಲೆನೊಟ್ಟಿಗೆ ಪಟ್ಟೊನುವ ಉಂದೆತ್ತ ಸೆಕೆಂಡ್ ಪಾರ್ಟ್.
KUDLADAKLU is a emotion.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇರ್ದ ಕುಸಲ್ ದರಸೆ.
ಒಂಜಿ ಚಾನಲ್ ದಯ ಪನ್ನಗ KUDLADAKLU. KUDLADAKLU ಪಂಡಿಕುಲೆ ಕುಡ್ಲಡಿತ್ತಿನಕ್ಲೆ KUDLADAKLU ಪಂಡ ಗೊತ್ತಾಪು. ಪಿದಾಯಿ ಪೋಯಿ ಬೊಕ್ಕ KUDLADAKLU ಪಂಡಿಕುಲೆ ಗೊತ್ತಾಪು. ಜೈಕ್ ಬೋಡಾದ ಒಂಜಿ ಪೊರ್ಲುದ ಚಾನಲ್ ಯೂಟ್ಯೂಬ್ ಮಾತ ಬೈದುಂಡು. ಆ್ಯಂಡ್ ಸಬ್ಸ್ಕ್ರೈಬ್ ಮನ್ಪುಲೆ. ದಯ ಪನ್ನಗ ನೆಟ್ ಬರ್ಪಿನ ಕುಡ್ಲದಕಲ್ನ ಭಾವನೆಲು, ಕುಡ್ಲದಕಲು ಕಲಾವಿದರು, ಕುಡ್ಲದಕಲ್ನ ಸಾಧನೆ ಬೊಕ್ಕ ಕುಡ್ಲದಕುಲು ಮೂಲು ಎಂಜಿನ ಮಂತೊಂದುಲ್ಲೆರ್ ಅಕ್ಲಕ್ಲ ಊರುಡು ಪಂಡ ಈ ಊರುನು ಬುಡ್ದು ಬೆಂಗಳೂರು ಆವಡ್ ಅತ್ತನ ಪಿದೈನೆಕ್ ಪೋತಿನಕ್ಲೆಗ್ ಒಂಜಿ ಚಿಂತನೆ ಮಲ್ಪುನ ಒಂಜಿ ಮಲ್ಲ ಚಾನಲ್ ಯೂಟ್ಯೂಬ್. ಐನ್ ಒಂಜಿ ತೂದು ಐಕ್ ಒಂಜಿ ಗಂಟೆ ಉಂಡು, ಆ ಗಂಟೆ ನಾಕೇರ್ನಾಂಡ ಅಕಲ್ನ ಆ ಸಾಧನೆಗೆ ಒಂಜಿ ಸಪೋರ್ಟ್ ಮಂತಿಲೆಕ ಆಪುಂಡು. ಕುಡ್ಲದಕಲ್ನ ಬೇತೆ ಬೇತೆ ರೀತಿದ ಬೇತೆ ಬೇತೆ ವಿವಿಧ ಅಕಲ್ನ ಸಾಧನೆಲು ಮಾತ ಮಲ್ಪುನಂಚಿನ ಚಾನಲ್. ಎಂಕ್ಲಲ ಕೆಲವು ಪಾಡೊಂದು ಉಪ್ಪುವೆರ್ ಐಟ್ ಐನ್ಲ ತೂಲೆ. ಎಂಕ್ಲರ ಬೆಂಗಳೂರು ಬರೋದು, ಬೆಂಗಳೂರು ಎಂಕ್ಲು ಬೇತೆ ಬೇತೆ ಕಾರ್ಯಕ್ರಮಗಳು ಮಲ್ಪ ಬೇತೆ ಬೇತೆ ಚಾನಲ್ ವರ್ಕ್ ಮಲ್ಪುನಾಗ ಎಂಕ್ಲಲ ಕೆಲವು ಸರ್ತಿ ಐಟ್ ಪಾಡೊಂದು ಉಪ್ಪುವೆರ್. ಈ ಚಾನಲ್ ತೂಲೆ, ಸಪೋರ್ಟ್ ಮಲ್ಪಲೆ. KUDLADAKLU. Namaste.
Kudla ಎಂಕಲ್ನ city, KUDLADAKLU is our emotion. Please like, subscribe and share this channel. Thank you.
Kudla is our city. KUDLADAKLU is our emotion.
KUDLADAKLU.
Namaste, ಯಾನ್ Trisha Shetty. Kudla is our city, KUDLADAKLU is our emotion.
KUDLADAKLU, KUDLADAKLU ಅಲ್ವಾ? ಎಲ್ಲಿಂದಾನೂ ಬಂದು ಭಾಷೆಗಳು ಒಂದೊಂದು ಕಲಿಯೋಕೆ ನಮಗೊಂದು ಒಂದು ಜೀವನ ಸಾಕಾಗಲ್ಲ ನಮಗೆ. ಮತ್ತೆ ಹುಟ್ಟಬೇಕು. ಈ ಇಂಡಿಯಾದಲ್ಲಿ ಹುಟ್ಟಿ ಮಂಗಳೂರಿಂದ ಶುರು ಮಾಡಿ ನಾನು ಉಡುಪಿಗೆ ಬಂದು ಸೆಟ್ಲ್ ಆಗಿಬಿಡ್ಬೇಕು. ನಿಜವಾಗ್ಲೂ ದೇವರಾಣೆಗೆ ಆಸೆ ಉಡುಪಿ ಉಡುಪಿಯಲ್ಲಿ ಸೆಟ್ಲ್ ಆಗಬೇಕು ಅಂತ. KUDLADAKLU. ನಮಸ್ಕಾರ.